ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Sapna book house, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ದಾವಣಗೆರೆ, ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ದಾವಣಗೆರೆ ಇವರುಗಳ ಸಹಯೋಗದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಜಿಲ್ಲಾ ಮಟ್ಟದ ಕವಿಗೋಷ್ಠಿಯನ್ನು ಎವಿಕೆ ಕಾಲೇಜು ರಸ್ತೆಯ ಹಳೆಮನೆ ಹೋಟೆಲ್ ಎದುರಿನ ಕಟ್ಟಡದಲ್ಲಿ ಸಪ್ನಾ ಬುಕ್ ಹೌಸ್ನಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ವಾಮದೇವಪ್ಪನವರು ಸಪ್ನಾ ಬುಕ್ ಹೌಸ್ನವರ ಕನ್ನಡದ ಮೇಲಿನ ಪ್ರೇಮವನ್ನು ಮೆಚ್ಚಿ ಮಾತನಾಡಿದರು.
ಮತ್ತೆ ಅವು ಕವಿ ಕವಿತೆಗಳು ಹೃದಯವನ್ನ ಅರಳಿಸುವ, ಹೃದಯವನ್ನ ಮುದ ನೀಡುವ ಮತ್ತು ಹೃದಯಕ್ಕೆ ಸಂತೋಷವನ್ನ, ಹೃದಯ ಮತ್ತು ಬುದ್ಧಿ ಅಥವಾ ಈ ನಮ್ಮ ಮೆದುಳು ಇವೆರಡನ್ನೂ ಕೂಡ ಮುದಗೊಳಿಸುವ, ಸಂತೋಷಗೊಳಿಸುವ ಅಥವಾ ಸಂದರ್ಭ ಬಂದ್ರೆ ಕ್ರಾಂತಿಯನ್ನು ಹುಟ್ಟಿಸುವಂತ ಕೆಲಸವನ್ನ ಮಾಡುವಂತಿರ್ಬೇಕು. ಅವು ಜ ಸರ್ವರಿಗೂ ಒಪ್ಪಿಗೆ ಆಗುವಂತ ನಿಟ್ಟಿನಲ್ಲಿ ನೀವು ಕವಿತೆಗಳನ್ನ ರಚಿಸಿದ್ದಾದ್ರೆ ನಿಮ್ಮ ಕವಿತೆಗಳಿಗೆ ಹೆಚ್ಚು ಘನತೆ, ಗೌರವಗಳು ಬರ್ತವೆ. ಉದಾಹರಣೆಗೆ ಕುವೆಂಪುರವರ ರಾಮಾಯಣ ದರ್ಶನಂ ಆಗಲಿ, ನಮ್ಮ ದಾರಾ ಬೇಂದ್ರೆಯವರ ನಾಲ್ಕು ತಂತಿ ಆಗಲಿ, ಇವೆಲ್ಲ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ಕೃತಿಗಳು. ನಮ್ಮ ಆ, ಕುವೆಂಪುರವರ ನಾಡಗೀತೆ ಭಾರತ ಜನನಿಯ ತನುಜಾತೆ ಜಯ ಜಯ ಕರ್ನಾಟಕ ಮಾತೆ, ಇದು ನಾಡಗೀತೆ, ಇದು ಒಂದು ಕವಿತೆ. ಇವತ್ತು ಇಡೀ ನಾಡೇ ಇದನ್ನ ಮೆಚ್ಕೊಂಡು ಹಾಡ್ತದೆ. ಇಡೀ ಸಮೃದ್ಧ ಒಂದು ಸಂಕೇತವನ್ನ ಆ ಆ ಒಂದು ಕವಿತೆಯಲ್ಲಿ ಹುಟ್ಟಿಸಿದ್ದಾರೆ. ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಎಂತೆಂಥ ಕವಿತೆಗಳು. ಆ ಹುಯಿಲ್ಗೋಳ ನಾರಾಯಣ ರಾಯ್ ಅವರು ಎಷ್ಟು ಉತ್ತಮವಾದಂತ ಕವಿತೆಯನ್ನ ರಚಿಸಿ ನಮ್ಮ ಕ್ರಾಂತಿ ಗೀತೆಯಾಗಿ ಅವತ್ತು ನಮ್ಮ ನಾಡನ್ನು ಕಟ್ಟುವಲ್ಲಿ ಮತ್ತೆ ಕರ್ನಾಟಕದ ಏಕೀಕರಣದಲ್ಲಿ ಅದನ್ನ ಬಳಸ್ಕೊಂಡಿದ್ವಿ ನಾವು. ಅಂತ ಒಂದು ಕೆಲಸವನ್ನ ಮಾಡುವಂತ ಕವಿತೆಗಳು ನಿಮ್ಮಿಂದ ಹೊರಹೊಮ್ಮಿ ರಾಷ್ಟ್ರಕ್ಕೆ ಹೆಸರು ತರುವಂತ, ಕನ್ನಡ ನಾಡಿನ ಭಾಷೆಗೆ ಒಂದು ಕೀರ್ತಿಯನ್ನು ತರುವಂತ ಕೆಲಸವನ್ನ ನೀವು ನಮ್ಮ ದಾವಣಗೆರೆ ಭಾಗದ ಕವಿಗಳು ಮತ್ತು ಕವಿಯತ್ರಿಯರು ಮಾಡಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ, ಇಂಥ ಕವಿಗೋಷ್ಠಿಗಳು ಆಗಾಗ್ಗೆ ನಮ್ಮ ಜಿಲ್ಲೆಯ ನಾನಾ ಭಾಗಗಳಲ್ಲಿ ನಡೀತಾ ಇದ್ದಾವೆ. ಅದರಲ್ಲಿ ಸ್ವಪ್ನ ಬುಕ್ ಮನೆ ಪ- ಅಂದ್ರೆ ಸ್ವಪ್ನ ಪುಸ್ತಕ ಮನೆಯವರು ಕೂಡ ಇದರ ಮುಖಂಡತ್ವವನ್ನು ತೆಗೆದುಕೊಂಡು ಇನ್ನೂ ಒಂದು ಎರಡು ಮೂರು ಕಾರ್ಯಕ್ರಮವನ್ನ ನಮ್ಮ ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ಅವ್ರು ಮಾಡ್ಬೇಕು ಅನ್ನುವಂಥ ಆಶಯ ಅವ್ರಿಗಿದೆ. ಅದಕ್ಕೆಲ್ಲರೂ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ, ಮತ್ತು ಹುಟ್ಟುವಾಗ ಜಗವು ನಗುತ್ತಲಿತ್ತು, ನೀ ಸಾಯುವಾಗ ಜಗವು ಅಳುತ್ತಲಿರಲಿ ಅನ್ನುವಂಥ ಕವಿವಾಣಿಯನ್ನು ಹೇಳ್ತಾ, ಅಂತ ಉತ್ತಮ ಕಾರ್ಯಗಳನ್ನು ಮಾಡಿ ನೀವು ಇಡೀ ನಾಡಿಗೆ ಏನಾದರೂ ಒಂದು ಕೊಡುಗೆಯನ್ನ ಕೊಟ್ಟು ಹೋಗುವಂತ ಕೆಲಸವನ್ನ ಮಾಡುವಂತ ಶಕ್ತಿಯನ್ನ ಕನ್ನಡ ತಾಯಿ ಭುವನೇಶ್ವರಿ ಕರುಣಿಸ್ಲಿ ಅಂತ ಹೇಳ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ ಓಂಕಾರಯ್ಯ ತವನಿಧಿ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ವನಿತಾ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರಾದ ಮಲ್ಲಮ್ಮ ನಾಗರಾಜ್ ಅವರು ಮಾತನಾಡಿದರು.
ಸ್ಥಿತಿಗತಿಗಳನ್ನ ನಮ್ಮ ಸಮಾಜ, ಸಾರಿ, ನಮ್ಮ ಸ- ಸಾಹಿತ್ಯ ಪ್ರತಿಬಿಂಬಿಸಿದಾಗ ಆ ಸಾಹಿತ್ಯಕ್ಕೆ ನಿಜವಾದ ಮೌಲ್ಯವಾದ ಮೌಲ್ಯಯುತವಾದ ಸಾಹಿತ್ಯ ಅಂತ ನಾವು ಗುರುತಿಸ್ತೀವಿ.
ಬಹುಶಃ ಆ ಮೌಲ್ಯಯುತವಾದ ಸಾಹಿತ್ಯವನ್ನ ನಮ್ಮ ಇತ್ತೀಚಿನ ಕವಿಗಳಾಗಿ ಯಾರು ನಮ್ಮ ಬೇಂದ್ರೆಯವರ ಒಂದು ಕವನ ಮೂಡಣ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ಬಹುಶಃ ಒಂದು ಸೂರ್ಯೋದಯ ಕುರಿತು ಬರೆದಂತ ಒಂದು ಕವನ ಅದು ಅನ್ಸೋದೇ ಇಲ್ಲ, ನಮ್ಮನ್ನು ಬೇರೆ ಲೋಕಕ್ಕೆ ಕರ್ಕೊಂಡು ಕರೆದೊಯ್ದು ಬಿಡುವಂತ ಅಪರೂಪದ ಒಂದು ಅಂಶವನ್ನ ಅದು ಹೊಂದಿತ್ತು. ಅಥವಾ ಅವರು ಇಳಿದು ಬಾ ತಾಯಿಯ ಇಳಿದು ಬಾ ಮಳೆಯನ್ನು ಕುರಿತಂತ ಬರೆದಂತ ಒಂದು ಕವನ, ಅದರಿಂದ ಬಹುಶಃ ನಾವು ಬೇಂದ್ರೆಯವರನ್ನ ಶಬ್ದಗಾರರಿಗೆ ಅಂತ ಕರೆದ್ವಿ.
ವೇದಿಕೆಯಲ್ಲಿ ಸಪ್ನಾ ಬುಕ್ ಸ್ಟಾಲ್ನ ಮುಖ್ಯಸ್ಥರಾದ ಹೊಳೆಯಪ್ಪ, ಸಪ್ನಾ ಬುಕ್ ಹೌಸ್ ನಿರ್ವಾಹಕ ಮಂಡಳಿ ಕಸಾಪ ಕಾರ್ಯದರ್ಶಿ ದಿಳ್ಳೆಪ್ಪ, ದಾವಣಗೆರೆಯ ಕನ್ನಡ ಮನಸ್ಸುಗಳು ಭಾಗವಹಿಸಿದ್ದರು. ನಂತರ ಕವಿಗಳಿಂದ ಕವಿಗೋಷ್ಠಿ ನಡೆಯಿತು. ವಿರೂಪಾಕ್ಷಪ್ಪ ಪಂಡಿತ್, ಲಲಿತ್ ಕುಮಾರ್ ಜೈನ್, ಶ್ರೀಮತಿ ಹಿರೇಮಠ್, ವೀರೇಶ್ ಮೊದಲಾದವರಿಂದ ಕವಿತೆ ವಾಚನ ನಡೆಯಿತು.
ಬಿಳಿ ಹಾಳೆಯ ಮೇಲಿನ ನಾಲ್ಕು ಕರಿಯ ಅಕ್ಷರವಾಗದೆ, ನಾಲ್ಕು ಗೋಡೆಗಳ ನಡುವಿನ ಬಂದಿಯಾಗದೆ, ಪುರುಷ ಪಾಳೆಗಾರಿಕೆಯಿಂದ ಸ್ವತಂತ್ರವಾಗದೆ, ಭೂಮ್ಯಾಕಾಶದವರೆಗೆ ನಿನ್ನ ವಿರಾಟ ದರ್ಶನವಾಗದೆ, ಬದುಕಿನ.
ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ ಒಂದರಂದು ನಾವೆಲ್ಲ ಒಂದು, ಬಾಕಿ ದಿನ ನಾವೆಲ್ಲ ಒಂದೊಂದು, ಬಾಕಿ ದಿನ ನಾವೆಲ್ಲ ಒಂದೊಂದು. ಹಕ್ಕ.
ಆ ಕವಿತೆಯ ಶೀರ್ಷಿಕೆ ಮಾಯಾಲೋಕ ಅಂತೇಳಿ. ತೂಕವಿಲ್ಲದ ಮಾತಿಗೆ ತಲೆ ಕೆಡಿಸಿಕೊಳ್ಳಬೇಡ ಮನವೇ, ಅದರ ತಲೆ ಕೆಡಿಸಿಕೊಳ್ಳಬೇಡ ಮನವೇ, ಅದರ ಪಾಪವ ಎಂದಾದರೊಂದು ದಿನ ಅನುಭವಿಸುತ್ತಲೇ ನರಳುವುದು. ಕುರುಡು.
ನಗುವಿನಲೇ ನಿನ್ನ ಬದುಕಿರಲಿ, ನಗಿಸುತ್ತಲೇ ನಲಿಯುತ್ತಲೇ ಎಲ್ಲರ.
ಮಾಡಿ ಅವರವರ ಇಚ್ಛೆಯಂತೆ ಚಿತ್ತದಲ್ಲಿ ನೂರೆಂಟು ಚಿತ್ತಾರವ ಚಿತ್ರಿಸಿ ಗುಡಿಯ ಕಟ್ಟಿ ಗರ್ಭಧರಿಸದ ದೇವರ ಗರ್ಭಗುಡಿಯೋ ಪ್ರತಿಷ್ಠಾಪಿಸಿ ಸ್ಥಾಪಿಸಿ ಸುರಗಂಗೆಯ ಜೀವಜಲದಿ ಅಭಿಷೇಕವಂಗೈದು.
ಕಂಡು ಮಾತನ್ನವು ಪಕ್ಕಳಿ ಉದುರಿದ ಹೂವಿನಂತಾಗ್ಯಾವು. ಇಷ್ಟಿಷ್ಟಕ್ಕ ಸಿಟ್ಟಾಗೋರ್ ಕಂಡು ಅರ್ಧಂಬರ್ಧ ಬೆಂದ ಜೋಳದ ರೊಟ್ಟಿ ಆಗ್ಯಾವು. ಬುಸು.
ಪದದ ಬೀಡು, ಬಡಗಣ ಬಯಲು ತೆಂಕಣ ಕಾಡು, ಮೂಡಣ ಪಡುವಣ ಸೋಜಿಗದ ನೆಲವೀಡು, ಕನ್ನಡ ನಾಡು ಸಿರಿ ಸಂಪದದ ಬೀಡು ಬಡ.
ಇಂದಲ್ಲ ನಾಳೆ ನೀವು ನೆಟ್ಟ ಸಾವಿರಾರು ಗಿಡ ಮರಗಳು, ಆದರೆ ತಮ್ಮ ಸಾಧನೆ.
ಚೆಲುವ ಚಿನ್ನದ ಬೀಡು, ಬಿಳಿ ಮಲ್ಲಿಗೆಯ ಘಮಘಮ ದಶ ದಿಕ್ಕುಗಳಿಗೂ ಪಸರಿಸಿದ ನಾಡು, ಕಂಪು ಚುಂ.
ಊರಿನಲ್ಲೀಗ ಶುರುವಾಗಿದೆ ರಾಜಕೀಯ ರಂಪಾಟ.
ಒಂದೇ ಸಮನೆ ಕುಳಿತುಕೊಂಡು ಅದು ಇದು ಮಾತನಾಡಿಕೊಂಡು
ದೇಹದ ಹಸಿವನ್ನೇ ಹೊರಹಾಕುತ್ತಿವೆ. ಕರುಣೆಯ ನಾಟಕದಿ ಬೇಟೆಯ ಹವಣಿಸಿ ಮಾನವೀಯ ಸೋಗಿನ ಬಲೆಯ ಬೀಸಿರುವೆ.
ಚಿನ್ನಿ ದಾಂಡು ಇಲ್ಲವೇ ಇಲ್ಲ, ದೊಡಮ್ಮ ದುಡುಕೆ ಆಡುವರಿಲ್ಲ.
ಸುಜ್ಞಾನ ಬೋಧನೆಯ ಎಣ್ಣೆ ಬತ್ತಿಯನ್ನಿಟ್ಟು ಕನ್ನಡ ಕಡ್ಡಿಯ ಗಿರಿ ಹಚ್ಚಳು ಹಚ್ಚಳು ಕನ್ನಡತಿ ಕಸ್ತೂರಿ ಕನ್ನಡದ ಪ್ರಣತಿಯ.
ನೋಯಿಸಿದವರ ಪಾಲಿಗೆ ಕಹಿಬೇವು ಆಗಬೇಕು. ಎಣ್ಣೆಗೆ ಬಿದ್ದು ಸುಡುವ ಸಾಸುವೆಯಾಗದೆ ಕಂಟಕರ ಪಾಲಿನ ಸಿಡಿವ ಸಾಸಿರ ಸಿಡಿಲಾಗಬೇಕು. ಕಣ್ಣೀರು ತರಿಸಿದವರ ಪಾಲಿಗೆ ಈರುಳ್ಳಿಯಾಗದೆ ಸುಟ್ಟು ಕೊಂದವರ ಪಾಲಿಗೆ ಸುಡುವ ಜ್ವಾಲೆಯಾಗಬೇಕು.
ಇಟ್ಟು ಮಗುವಂತೆ ಸಲಹಿದೆ, ತಲೆ ಮೇಲೆ ಕೊಡ ಹೊತ್ತು ಗಿಡದ ಬುಡಕ್ಕೆ ನೀರೆರೆದೆ, ಮಕ್ಕಳಂತೆ ಮರ ಬೆಳೆಸಿ ಹಸಿರಿಗೆ ಉಸಿರಾದೆ, ಪರಿಸರವ ರಕ್ಷಿಸುತ್ತ ವೃಕ್ಷ ಮಾತೆಯಾದೆ.
ಮನೆಯ ಹಿತ್ತಲ ಹೂವು ದೇವರ ಮುಡಿಯೇರಲು ನಿರಾಕರಿಸಿದೆ. ಕೇಳಿದ್ರೆ ದೇವರು ಮೈಲಿಗೆಯಾದ ಮಾನವರ ಬಾಯಲ್ಲಿ ಎನ್ನುತ್ತಿದೆ.
ಹೊತ್ತಿಗೆಯಲ್ಲಿ ಅವಿತಿಟ್ಟು ನಾನು ಎದೆಗೊತ್ತಿ, ಹೊತ್ತಿಗೆಯಲ್ಲಿ ಅವಿತಿಟ್ಟು ದಶ ವಸಂತಗಳುರುಳಿ ದಶ ವಸಂತ.
ಸಂಸ್ಕೃತಿಯ ನಾಡಲ್ಲಿ ಸಾಂಸ್ಕೃತಿಕ ಹಬ್ಬ, ಸಾಹಿತ್ಯ ಸೌರಭದ ಸೌಗಂಧದ ಹಬ್ಬ, ಸಂಗೀತ ಸಂಪ್ರೀತ ಸಮೃದ್ಧಿಸುವ ಹಬ್ಬ. ಸಾ
ತಿಪ್ಪೆಯಲ್ಲಿ ಗೊಬ್ಬರ ಮಾರಿ ರೈತರಿಲ್ಲಿ ಬದುಕು ಕಟ್ಟಿಕೊಂಡಿದ್ದರು ಹಲವರಿಲ್ಲಿ ದನಗಳ.
ಸಿರಿಗನ್ನಡ ನುಡಿದರೆಮ್ಮೆದೆಯ ಅಕ್ಕರೆಯ ನುಡಿಗನ್ನಡ ಸಿರಿಗನ್ನಡ ತೊದಲ್ ನುಡಿಯಿಂದ ಅಬ್ಬರಿಸಿ ತೊದಲ್ ನುಡಿಯಿಂದ ಅಬ್ಬರಿಸಿ ಮೊದಲ್ ಮಾತೆಯ ಚಲ್ನುಡಿಯ ಚಲ್ನುಡಿಯ ಸಿರಿತನವಿ ಕನ್ನಡ.
ನಾನು ಸಖಿ ಸೇವಕರಿಲ್ಲದ ಸಖಿ ಸೇವಕರಿಲ್ಲದ ಸಾಮ್ರಾಜ್ಯದ ಸಾಮ್ರಾಜ್ಞಿ ಸಖಿ ಸೇವ.
ತಿರುವೆ ಗಾಂಜಾ ಗುಟ್ಕ. ಕಾಲಕ್ರಮೇಣ ಶರೀರದಲ್ಲಿ ಶುರುವಾಯಿತು ನಡುಕ. ನನ್ನೀ ದೇಹ ಆಕೃತಿ ನೋಡಿ ಎಲ್ಲರಿಗೂ ಮರುಕ.
ಒಡಲೊಳಗಿನ ಹಸಿವು ಗುಡುಗುತ್ತಿದೆ ನಡುಗತ್ತಲಿನಲ್ಲಿ. ಮತವನ್ಯಾಚಿಸುವ ಮುನ್ನ ಮಾತನಿತ್ತ ಮೌಲ್ಯಗಳು ಮರೆಯಾಗುತ್ತಿವೆ ಗೂಟದ ಕಾರಿನ ಗತ್ತಿನ ಮೆರೆದಾಟದಲ್ಲಿ.
ಹೆಣ್ಣು ಕುಟುಂಬಕ್ಕೆ ಕಣ್ಣಾಗಬೇಕು, ಹೆಣ್ಣು ಹುಣ್ಣಾದರೆ ಸಂಸಾರ ಸಾಕು. ನಂಬಿಕೆಯ ಮೇಲೆಯೇ ಸಂಸಾರದ ಸವಾರಿ ಸಾಗು.
ಒಂದರ ನೋವಿಗೆ ಸ್ಪಂದಿಸಿದ್ದೇ ಸತ್ಯವಾದಲ್ಲಿ ಮಗದೊಂದು ಮನ ಅರಿವ ಮನಕ್ಕೂ ಆಸರೆಯಾಗುವುದರಲ್ಲಿ ಶಂಕೆ ಇರದು. ಶಂಕೆ
ಆಗಬೇಕು. ಎಲೆ ಅಡಿಕೆ ಸುಣ್ಣ ದೂರ ಸರಿದೋಯ್ತು, ತಂಬಾಕು ಸ್ಟಾರ್ ಗುಟ್ಕ ತಿಂದು ಕ್ಯಾನ್ಸರ್ ತಂದಾಯ್ತು, ಹಾಲು ಹಣ್ಣು ಬಾಳೆ ಎಳೆನೀರು ನಿಲ್ಕದಾಯ್ತು.
ಜನರ ಮೂಳೆ ಮಾಂಸಗಳೇ ಆಹಾರ. ಮದೆಯ ದಳ್ಳುರಿಗೆ ಬೆಂದು ಅಸುನೂಗಿದರೂ ಇನ್ನೆಷ್ಟು ದೇಹಗಳ ನೆತ್ತರ ಬೇಕು ದಣಿವಾರಲು?
ಬುದ್ಧ ಮುನಿ ಜಗಕ್ಕೆಲ್ಲ ಪ್ರೀತಿ ಬೀಜವ, ನಿನ್ನಂತೆ ನಾನು ಧ್ಯಾನಿಯಾಗಬೇಕು ಮಹಾಮುನಿ.
ಹೇಳಿಕೊಂಡಿದ್ದೇ ತಪ್ಪಾಯ್ತು. ಈಗ ನೋಡಿ, ಮನೆಯ ಜವಾಬ್ದಾರಿಯೆಲ್ಲ ನನ್ನ ಮೇಲೆ ಬಿತ್ತು.
ಮಾತೃಭಾಷೆ ಕನ್ನಡ, ಹೃದಯದ ನಾದವಾಗಿ ಮೊಳಗುವುದು ಕನ್ನಡ. ಎಲ್ಲೆಡೆ ಕನಸು ನೆರವೇರಲಿ, ಕನ್ನಡ ಶಾಶ್ವತವಾಗಿ ಉಳಿಯಲಿ.
ಹೀಚಿದ್ದು ಹೀಚುವ, ಹೀಚಿದ್ದೇ ಬೀರುವ, ಹಂಚಿದ್ದು ಬೀರಿದ್ದು ಹಂಚುವ, ಹಂಚಿದ್ದು ಓದುವ.
ಉಕ್ಕುವುದು ಅಭಿಮಾನದ ಚಿಲುಮೆ, ಕನ್ನಡಿಗರೆಂಬುದೇ ಸೊಗಸು, ಕನ್ನಡಿಗರದು ಉದಾರ ಮನಸ್ಸು.
ಕಂಪ ಬೀರುತ್ತ ಹಾಡ್ಯಾವ ಹಕ್ಕಿಗಳ ಗುಂಪ, ಹಕ್ಕಿಗಳ ತರಹ ಬಾನಲ್ಲಿ ಹಾರುತ್ತಿರುವುದು ಕೆಚ್ಚೆದೆಯ ಕನ್ನಡಿಗರ ಮೆಚ್ಚಿನ ಬಾವುಟ. ಸಿಕ್ಕ
ಬಡವನೆದುರು ನಿಲ್ಲಲು ಅಸಹ್ಯಪಟ್ಟವರು ಅವರೇ ಸಿರಿವಂತರು ನಗೆಯ ಮಾರಿಕೊಂಡವರು.
ದಾರಾ ಬೇಂದ್ರೆ ಬೆಳೆಸಿದ ಈ ಕನ್ನಡ, ಕಾರಂತ ಮಾಸ್ತಿ ನುಡಿಸಿದ ಈ ಕನ್ನಡ, ನಮ್ಮ ಮಾತು ಕನ್ನಡ, ನಮ್ಮ ನಡೆಯು ಕನ್ನಡ, ನಮ್ಮ ಈ ನಾಡು.
ಕನ್ನಡಿಗರ ಮನವ ತೊಳೆಸಿ, ಕನ್ನಡಿಗರ ಹೃದಯ ಸೇರಿಸಿ, ಪರಿಪರಿ ತೋರಣ ಕಟ್ಟಿಸಿ, ಕನ್ನಡ ನುಡಿ ಸವಿಯರಿ ಎಂದು ಬಂತು ಬಂತು ರಾಜ್ಯೋತ್ಸವ. ಹಳ್ಳಿ
ಛತ್ರಿಯದು ತಡೆದೀತೆ ಮಳೆಯ, ಚಿತ್ರಿತ ಮರವದು ನೀಡೀತೆ ನೆರಳ, ಚಿತ್ರಿತ ದೀಪವದು ನೀಡೀತೆ ಬೆಳಕ.
ಭುವನೇಶ್ವರಿಗೆ ಶೃಂಗಾರ ಮಾಡಿ ಮೂರುತಿಯ ತೇರಿನಲ್ಲಿ ಕೂರಿಸಿ ಕನ್ನಡ ಡಿಂಡಿಮವ ಬಾರಿಸುತ್ತ ಕನ್ನಡ ತಾಯಿ ಭುವನೇಶ್ವರಿಯ ತೇರ ಎಳೆಯೋಣ ಬಾ ಎಳೆಯೋಣ.
ಕನ್ನಡದ ಬಾವುಟ ಬಿಸಿಲೇ ಇರಲಿ, ಮಳೆಯೇ ಬರಲಿ, ಗುಡುಗೇ ಇರಲಿ, ಸಿಡಿಲೇ ಬರಲಿ, ಎಂದೆಂದೂ ಹಾರುವುದು ನಮ್ಮ ಬಾವುಟ.
ಕೊಟ್ಟೆ ಹರಿದ್ರ ಸಿಂಧೂರ ತಿಲಕವನ್ನಿಟ್ಟೆ, ನಿನ್ನ ನೆನಪ ತೇಲಿಬಿಟ್ಟೆ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ, ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ.
ಕಮಲಾಬಾಯಿ ಮೇಘ ಪ್ರಾರ್ಥಿಸಿ, ಫಕ್ಕೀರೇಶ್ ಅದಾಪುರ್ ಸ್ವಾಗತಿಸಿ, ಅಣಬೇರು ತಾರೇಶ್ ನಿರೂಪಿಸಿ, ರಂಜಿತಾ ವಂದಿಸಿದರು. ಸಪ್ನಾ ಬುಕ್ ಹೌಸ್ ಶಾಂತಲಿಂಗಪ್ಪರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.